ಇಬ್ಬರಿಗೆ ಒಂದು ಕ್ಯಾರೆಕ್ಟರ್ ಇನ್ಸ್ಪಿರೇಷನ್, ನಿಮಗೆ ಇನ್ಸ್ಪಿರೇಷನ್ ಪ್ರಮೋದ್ ಹೆಗ್ಡೆ, ಪ್ರಮೋದ್ ಶೆಟ್ಟರ ಅಂತ ಅವ್ರು ನೋಡಿ ಆ ಕತೆ ಬರ್ದ್ರ?
ಇಲ್ಲ, ಆ್ಯಕ್ಚುಲಿ ಅದು ನಿಜ. ಸರ್ಕಾರಿ ಇನ್ನೂ ಶುರುವಾಗಿದ್ದಿಲ್ಲ. ನಾನು ಇವರು ರಿಷಬ್ ಸರ್ ಪ್ರಮೋದ್ ಅವ್ರಿಗೆ ಫೋನ್ ಮಾಡಿಬಿಟ್ಟು, ಇಲ್ಲ ಶೆಟ್ರೆ, ನಮಗೆ ಇನ್ವೆಸ್ಟರ್ ಸ್ವಲ್ಪ ಇದಿದೆ, ನಾವು ಬಜೆಟ್ ರೀಕನ್ಸಿಡರ್ ಮಾಡಬೇಕು, ನೀವು ಸ್ವಲ್ಪ ಕಟ್ ಡೌನ್ ಮಾಡಿ ಅಂತ ಹೇಳಿದ ಟೈಮಲ್ಲಿ ಪ್ರಮೋದ್ ಶೆಟ್ಟರು, ನಾವು ಮೇಲ್ಗಡೆ ಬೀಚ್ ಹತ್ರ ಒಂದು ಮನೆ ಇತ್ತು, ಹಿಂದೆ ಮೇಲ್ಗಡೆ ಕೂತ್ಕೊಂಡು ಎಲ್ಲ ಬಜೆಟ್ ಕಟ್ ಡೌನ್ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಪ್ರಮೋದ್ ಸರ್ಗೆ ನಾನು ಹೇಳಿದೆ, ಇನ್ನು ಕತೆ ಯಾವುದು ಏನು ಅಂತ ಅನ್ಕೊಂಡಿದ್ದೆ, ನಾನು ಫಸ್ಟ್ ಫಿಲಿಮ್ ಮಾಡಿದ್ರೆ ನಿಮ್ಮ ಜೊತೆ ನೀವೇ ಸರ್ ನನ್ನ ಫಿಲಿಮಲ್ಲಿ ಹೀರೋ.
ಸುಮ್ಮನೆ ಹೇಳಿದ ಅಥವಾ ಮಾಡ್ಬೇಕು?
ಇಲ್ಲ, ಆ್ಯಕ್ಚುಲಿ ನನಗೆ ಅದು ಉಳಿದವರು ಕಂಡಂತೆ ನನಗೆ ತುಂಬ ದೊಡ್ಡ ಇನ್ಸ್ಪಿರೇಷನ್ ಆ ಸಿನಿಮಾ. ಆ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಆ ಫಿಲಿಮಲ್ಲಿ ರಕ್ಷಿತ್ ಅವರಲ್ಲಿ ಇಬ್ಬರು ವ್ಯಕ್ತಿಗಳು ನಂಗೆ ತುಂಬ ಇದಾಗಿದ್ದಾರೆ. ಒಂದು ರಿಷಬ್ ಮಾಡಿದಂಥ ಕ್ಯಾರೆಕ್ಟರ್ ಮತ್ತು ಪ್ರಮೋದ್ ಸರ್ ಮಾಡಿದಂಥ ಅದರಲ್ಲಿ ಆ ಕ್ಯಾರೆಕ್ಟರ್ ಒಂದು ಚೆಕ್ ಶರ್ಟ್ ಹಾಕೊಂಡು, ದಪ್ಪ ಕನ್ನಡಕ ಹಾಕೊಂಡು ಒಂದು, ಆದರೆ ಅವ್ರು ಒಂಥರ ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಕತೆ ಓದ್ಬೇಕಾರೆ, ಯಾವುದೋ ಚಿನ್ನ ಸಣ್ಣ ಕತೆ ಓದ್ಬೇಕಾರೆ ಅಥವಾ ಕಾದಂಬರಿ ಅದರಲ್ಲಿ ಬರುವಂಥ ಒಂದು ಪಾತ್ರ ಥರ ಕಾಣಿಸ್ತಾರೆ ಅವರು. ಸೊ ಅವರು ಆ ಕ್ಯಾರೆಕ್ಟರ್ ಥರ ಕಾಣಿಸೋದ್ರಿಂದ ಅವ್ರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೋದು ಅಂತ ಒಂದು ಅನ್ಸಿದ್ದಿತ್ತು. ಸೊ ಆ ತಲೆಯಲ್ಲಿದ್ದಾಗ ಅವ್ರು ಒಂದ್ಸರಿ ಹೇಳಿದ್ದೆ ನಾನು. ಅದಾದಮೇಲೆ ನಿಮ್ಮ ಪುಸ್ತಕ ಓದಿದ್ದೆ ನಾನು, ಎಲ್ಲಾನು ಮಾಡೋದು ಹೊಟ್ಟೆಗಾಗಿ ನಾನು ತೂಕ ಇಳಿಸ್ಕೊಂಡೆ ಅಂತ.
ಎಲ್ಲಾನು ಮಾಡೋದು ಹೊಟ್ಟೆಗಾಗಿ.
ಸೊ ಅದು ಓದಿದಾಗ ನನಗೆ ತುಂಬ ಮಜಾ ಕೊಟ್ಟಿದ್ದಾರೆ. ಓಪನಿಂಗ್ ಸೀನು ಓದ್ಬೇಕಾದ್ರೆ ಒಂಥರ ಚಿತ್ರಣ ಬರ್ತಿತ್ತು. ಅವ್ನು ಹೋಗಿ ಒಂದು ಬಿಸಿನೀರು ಡ್ರಮ್ಮಲ್ಲಿ ಕೂಡಿಸ್ತಾರೆ, ಸ್ವಿಚ್ ಹಾಕಿ ಹೋಗ್ಬಿಡ್ತಾರೆ, ನೋಡಿದ್ರೆ ರೂಮಲ್ಲಿ ಯಾರಿಲ್ಲ, ನೀರು ಕುದೀತಾ ಇದೆ, ಅವನಿಗೆ ಟೆನ್ಷನ್ನು. ಅದನ್ನ ಆಫ್ ಅದು ನೋಡಿದ್ರೆ ಅಲ್ಲಿ ಕಿಡಿ ಬರೋಕೆ ಶುರು ಆಗುತ್ತೆ ಸ್ವಿಚ್ ಬೋರ್ಡಲ್ಲಿ, ಕರೆಂಟ್ ಗಿರೆಂಟ್ ಕೊಟ್ಟು ಸತ್ತೋಗ್ಬಿಟ್ರೆ ಹೆಂಗೆ ಅಂತ ಅವ್ನಿಗೆ. ಅಂದ್ರೆ ಒಬ್ಬ ದಪ್ಪ ಇರೋ ವ್ಯಕ್ತಿನ ಕರ್ಕೊಂಡೋಗ್ಬಿಟ್ಟು ಶರ್ಟು ಪ್ಯಾಂಟ್ ಎಲ್ಲ ಬಿಚ್ಚಿಸಿ ಅವ್ನ ಚಡ್ಡಿ ಮೇಲೆ ಹತ್ಸಿ ಕೂಡ್ಸೋದು, ಅದೆಲ್ಲ ಒಂಥರ ಮಜಾ ಅನಿಸ್ತಿತ್ತು ಓದ್ಬೇಕಾರೆ. ಆಮೇಲೆ ಅವನಿಗೆ ಸಿಗರೇಟ್ ಸೇದೋ ಚಟ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಇದು ಮಾಡೋದು. ಸೊ ಇದನ್ನ ಇಟ್ಕೊಂಡು ಒಂದು ಒಂದು ಸಿನಿಮಾ ಕಂಪ್ಲೀಟ್ ಚಿಕಿತ್ಸಾ ಕೇಂದ್ರದಲ್ಲಿ ನಡೆದ್ರೆ ಹೇಗೆ ಅದ್ರ ಬೇಸ್ ಮೇಲೆ ಅಂತಂದು ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದನ್ನ ಸಿನಿಮಾಗಿ ಕನ್ವರ್ಟ್ ಮಾಡಕ್ಕೆ ಹೋದಾಗ ಅಂದರೆ ಯೂಶಲಿ ಬರ್ತದಲ್ಲ, ಮತ್ತೆ ಅದು ಇದೊಂದು ಸ್ಟ್ರಕ್ಚರು ಅದು ಇದು ಅನ್ನೋ ಒಂದು ರೀತಿಯಲ್ಲಿ, ಬಟ್ ಅದೇನೂ ಆಗಲಿಲ್ಲ ಆಮೇಲೆ, ಅದು ಬೇರೆ ವಿಚಾರ. ಈ ವ್ಯಕ್ತಿ ಏನು ಮಾಡಿದ್ರು, ಜೋಗಿ ಸರ್ ಬರ್ದಿರೋದು ನಾನು ಅಂತ, ನಾನು ಹೋಗಿದ್ದೆ ಅಂತ. ಜೋಗಿ ಸರ್ನ ಕಾಸ್ಟ್ ಮಾಡೋಕ್ಕಾಗಲ್ಲ ಈಗ ಯಾರು ಮಾಡಬೇಕಲ್ಲ. ಸೊ ಪ್ರಮೋದ್ ಸರ್ ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗುವಂಥ ವ್ಯಕ್ತಿ. ಬಟ್ ಅಲ್ಲಿ ಬರಹಗಾರ ಅವ್ರ ಪಾಯಿಂಟ್ ಆಫ್ ವ್ಯೂ ಇದೆ, ಬಟ್ ಇವ್ರಿಗೊಂದು ಪ್ರೊಫೆಷನ್ ಬೇಕಿತ್ತು ನನಗೆ ಆ್ಯಕ್ಚುಲಿ. ಆ ವ್ಯಕ್ತಿಗೆ ಆ ಪ್ರೊಫೆಷನ್ ಹುಡುಕಕ್ಕೆ ಹೋದಾಗ ಕತೆ ಸಿಕ್ಕಿದ್ದದು.
ಓಕೆ.
ಬ್ಯಾಕ್ ಸ್ಟೋರಿ ಮಾಡ್ತೀನಿ ಅಂತ ಅನ್ಕೊಂಡು ಹೇಳಿದ್ರು ನನಗೆ.
ಹ್ಮ್.
ಇದಕ್ಕೊಂದು ಹಿನ್ನೆಲೆ ಬೇಕು ಸರ್, ಈ ಪಾತ್ರಕ್ಕೆ ಬರೋನಿಗೆ ಇವ್ನು ಹಿಂದೆ ಏನೋ ನಡೆದಿರ್ಬೇಕಲ್ಲ ಜೀವನದಲ್ಲಿ, ಅದಷ್ಟೇ ತಾನೇ ರಿಲೇಟ್ ಆಗೋದು ಜನರಿಗೆ. ಅದನ್ನು ಮಾಡಕ್ ಹೋಗ್ಬಿಟ್ಟು ಬ್ಯಾಕ್ ಸ್ಟೋರಿನೇ ಮೇನ್ ಸ್ಟೋರಿ ಆಗ್ಬಿಡುತ್ತೆ ಆಮೇಲೆ.
ಅವನಿಗೆ ಪ್ರೊಫೆಷನ್ ಈಗ ಅವನೇನಾಗಿರ್ಬೋದು, PT master ಆಗಿದ್ರೆ ಹೆಂಗೆ, ಇನ್ನೇನೋ ಆಗಿದ್ರೆ ಹೆಂಗೆ.
ಎಲ್ಲ ಪ್ರೊಫೆಷನಲ್ ಅಂದ್ರೆ ಪೊಲೀಸರಿಗೆ ಎಕ್ಸಸೈಸ್ ಮಾಡೋಕ್ಕೆ ಆಗಲ್ಲ, ಅವ್ರ ಕೆಲಸದಲ್ಲಿ ಟೈಮ್ ಇರಲ್ಲ.
ಟೈಮೇ ಇರಲ್ಲ ಸರ್. ನಾನು ಎಲ್ಲಿವರೆಗೆ ಅಂದರೆ ನನಗೆ ಫಸ್ಟು ನಾನು ಇವರು ಪೊಲೀಸ್ ಗಿಲೀಸು ಹಿಂಗೆ ಎಲ್ಲ ಹೋಗ್ತಾರೆ ಅಂದ ತಕ್ಷಣ ಇವ್ರು ಇಲ್ಲ, ನನಗೆ ಸಿಕ್ಕಾಪಟ್ಟೆ ನಿಮ್ಮ ಕತೆ ಹೇಳ್ಬಿಟ್ಟಿದ್ರು, ನನಗೆ ಸಿಕ್ಕಾಪಟ್ಟೆ ಇದ್ರ ಮೇಲೆ ಫೋಕಸ್ ಇಲ್ಲ, ಅದನ್ನೇ ಮಾಡೋಣ ಅದನ್ನೇ ಮಾಡೋಣ ಅಂತ ನಾನು ಮೇಲೆ ಹತ್ಕೊಂಡ್ಬಿಟ್ಟಿದ್ದೆ ಅವರಿಗೆ.
ಓಕೆ.
ಇವ್ರು ಬ್ಯಾಕ್ ಸ್ಟೋರಿ ಮಾಡ್ಕೊಂಡು ಇವರು ಪೊಲೀಸ್ ಗಿಲೀಸ್ ಮಾಡಿ ಡೈವರ್ಟ್ ಮಾಡಿದ್ರು ಈಗ ಅಂತ ಹೇಳ್ಕೊಂಡು ನಾನು ಬಟ್ ಯಾವಾಗ ಇವ್ರು ನನಗೆ ಆ ಇನ್ಸಿಡೆಂಟ್ ತೋರಿಸಿದ್ರು ಇವರು, ಅದಾದ್ಮೇಲೆ ನಾನು ಅಮೀರ್ ಖಾನ್ ಅವ್ರದ್ದು ಸತ್ಯಮೇವ ಜಯತೆ ಅಂತ ಅನ್ಕೊಂಡು ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಜಸ್ಟ್ ಒಂದು ನಾವು ಒಂದ್ಸಲ ಏನಾಗುತ್ತೆ, ಏನೋ ಒಂದು ವಿಷಯ ಬಗ್ಗೆ ಡಿಸ್ಕಷನ್ ಮಾಡಿದ್ರೆ ಫ್ಲೋ ಅಲ್ಲಿ ಅದಕ್ಕೆ ರಿಲೇಟೆಡೇ ಬರ್ತಾ ಹೋಗುತ್ತೆ ಸಜೆಷನಲ್ಲಿ, ಅದೇ ನೋಡ್ತಾ ಹೋಗ್ತೀವಿ.
ಹಾಂ,
ಇದು ನೋಡ್ತಾ ನೋಡ್ತಾ ನಾನೊಂದು ಪೊಲೀಸರ ಲೈಫ್ ಹೇಗಿರುತ್ತೆ ಅನ್ನೋದನ್ನ ನಾನು ನೋಡಿದ ತಕ್ಷಣ ನನಗೆ ತುಂಬ ಕನೆಕ್ಟ್ ಆಗಿದ್ದು ಭರತ್ರಾಜ್ ಹೇಳಿದ್ದು ಲೈನ್ಸ್ಗಳದ್ರಲ್ಲಿ. ಅಂದರೆ ಪೊಲೀಸರ ಬಗ್ಗೆ ಎಷ್ಟು ನೆಗೆಟಿವ್ ಅಪ್ರೋಚು, ಜನರು ಎಷ್ಟು ಬೈತಾರೆ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಲಂಚ ತಗೋತಾರೆ, ಅದು ಇದು ಅಂತ ಅಂದ್ಕೊಂಡು ನೆಗೆಟಿವ್ಸ್ ಎಷ್ಟು ಮಾತಾಡ್ತಾರೆ. ಒನ್ ಥಿಂಗ್ ನನಗೆ ಸತ್ಯಮೇವ ಜಯತೆಯಲ್ಲಿ ನಾನು ನೋಡಿದಾಗ ಅನಿಸಿದ್ದು, ಅಲ್ಲೊಬ್ಬರು ಸೀನಿಯರ್ ಆಫೀಸರ್ ಮಾತಾಡ್ತಿದ್ದು ನೋಡಿದಾಗ ನನಗೆ ಅವ್ರು ಎಕ್ಸಾಕ್ಟ್ಲಿ ಅದನ್ನೇ ಹೇಳಿದ್ರು. ಪೊಲೀಸರು ಏನು ಮಾಡ್ತಾರೆ, ಎವ್ರಿ ಡೇ ಈ ನೆಗೆಟಿವಿಟಿ ಜೊತೆಗೆ ಡೀಲ್ ಮಾಡ್ತಾ ಹೋಗ್ತಾರೆ ಅವ್ರು.
ಹೌದು,
ಕಳ್ಳರು, ಸುಳ್ಳರು, ರೇಪಿಸ್ಟು, ಮರ್ಡರರ್ಸು, ಇನ್ಯಾರು ಎಲ್ಲ ಬರೀ ನೆಗೆಟಿವ್ ಥಾಟ್ ಪ್ರೊಸೆಸ್ ಇರುವಂಥ, ನೆಗೆಟಿವ್ ಆಗಿರುವಂಥ ಜನರನ್ನೇ ಡೀಲ್ ಮಾಡ್ತಾ ಹೋಗ್ತಿರ್ತಾರೆ. ಅವ್ರ ಸುತ್ತಮುತ್ತ ಅವ್ರು ಜಾಸ್ತಿ ಇರ್ತಾರೆ ಕಂಪೇರ್ ಟು ನಾರ್ಮಲ್ ಜನರು ಬಂದು ಕಷ್ಟ ಕೇಳ್ಕೊಂಡು ಹೋಗುವಂಥದ್ದಕ್ಕಿಂತ ಹೆಚ್ಚು ಕಷ್ಟ ಕೇಳ್ಕೊಂಡು ಹೋದ್ರು ಇವರು, ಯಾರೋ ಕಷ್ಟ ಆಗಿದೆ ತೊಂದರೆ ಆಗಿದೆ ಅಂತ ಹೋದ್ರು ಯಾರಿಂದಾಗಿದೆ, ಮತ್ತೆ ಪುನಃ ಒಬ್ಬ ನೆಗೆಟಿವ್ ಆಗಿರುವಂಥ ಒಬ್ಬ.
ನೆಗೆಟಿವ್ ಆಗಿದೆ.
ಸೊ ಯಾವತ್ತೂ ನಮ್ಮ ಸುತ್ತಮುತ್ತ ಆ ಎನರ್ಜಿ ಅನ್ನೋದು ಯಾವತ್ತೂ ನಮ್ಮನ್ನ ಇದು ಮಾಡುತ್ತೆ. ಅವ್ರ ಸುತ್ತ ಎನರ್ಜಿ ಸೇರ್ಕೊಂಡು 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 ಅವ್ರ ಬಿಹೇವಿಯರ್ ಚೇಂಜ್ ಆಗುವಂಥದ್ದು, ಅವ್ರಿಗೆ ವರ್ಕ್ ಸ್ಟ್ರೆಸ್ಸು, ಅವರಿಗೆ ಎಲ್ಲ ರಜೆಗಳಿರಲ್ಲ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಟೈಮ್ ಅಂತ ಅಂದ್ಕೊಂಡೇ ಇರಲ್ಲ, ಡೇ ಆ್ಯಂಡ್ ನೈಟ್ ಅಂತಿಲ್ಲ ಅವ್ರಿಗೆ. ಒಂದು ಕೇಸ್ ಆ ಕೇಸ್ ಮುಗಿಯೋರ್ಗು ಓಡಾಡ್ತಾನೆ ಇರಬೇಕು ಅವರು. ಇಷ್ಟೆಲ್ಲ ಸ್ಟ್ರಗಲ್ ಮಧ್ಯ ಅವ್ರು ಹೆಂಗೆ ಪಾಸಿಟಿವ್ ಆಗಿ ಬಿಹೇವ್ ಮಾಡೋಕ್ಕೆ ಸಾಧ್ಯ ಅಂತ ಇದನ್ನ ಅವರಲ್ಲಿ ಮಾತಾಡ್ತಿದ್ದು ನೋಡ್ಬಿಟ್ಟು ನನಗೆ ಇದು ತುಂಬ ಅದ್ಭುತವಾದಂಥ ಕಥೆ ಅಲ್ಲ ಇದು. ನಮ್ಮಲ್ಲಿ ಪೊಲೀಸ್ ಅಂದ ತಕ್ಷಣ ನಾವು ನಮಗೆ ನೆನಪಾಗದೆ ದೇವರಾಜ್ ಸರು, ಸಾಯಿ ಕುಮಾರು, ಪ್ರಮೋದ್ ಶೆಟ್ರು, ಕರ್ನಾಟಕ ಪೊಲೀಸ್ ಅಂತ ಅನ್ಕೊಂಡು ನಮ್ಗೆ ಇವುಗಳೇ ನೆನಪಾಗುತ್ತೆ ಬಿಟ್ರೆ, ಬಟ್ ಆ ಆಂಗಲ್ ಅವ್ರ ಪರ್ಸನಲ್ ಲೈಫನ್ನು ಎಕ್ಸ್ಪ್ಲೋರ್ ಮಾಡೇ ಇಲ್ಲ.
ಪ್ರಮೋದ್ ಶೆಟ್ರು. ಹೌದು.
ಅವರು ಮನುಷ್ಯರು, ಅವ್ರಿಗೂ ಒಂದು ಲೈಫ್ ಅಂತ ಇರುತ್ತೆ, ಅವ್ರ ಸಂಸಾರ ಅಂತ ಇರುತ್ತೆ. ಈಗ ಅಂಥದ್ದೇನೋ ವಿಡಿಯೋ ಬಂದ ತಕ್ಷಣ ಅವ್ರ ಫ್ಯಾಮಿಲಿಯಲ್ಲಿ ನೋಡಿದಾಗ ಅವ್ರಿಗೆ ಹೆಂಗೆ, ಅವ್ರದ್ದು ಎರಡು ಕುಟುಂಬ ಇರುತ್ತೆ, ಇವ್ರ ಫ್ಯಾಮಿಲಿ ಒಂದಿರುತ್ತೆ, ಇವ್ರ ವೈಫ್ ಫ್ಯಾಮಿಲಿ ಒಂದಿರುತ್ತೆ, ಮಗು ಸ್ಕೂಲ್ಗೆ ಹೋದಾಗ ಹೇಗೆ ನೋಡ್ತಾರೆ, ಸಾವಿರ ವಿಷಯಗಳು ಕನೆಕ್ಟೆಡ್ ಅಲ್ಲಿ.
ಹ್ಮ್,
ನಾವು ಒಂದ್ ಸಲಕ್ಕೆ ನೋಡಿ ಜಜ್ಮೆಂಟ್ ಮಾಡ್ಬಿಡ್ತೀವಿ ಸೀದಾ, ಇವ್ರು ಇಷ್ಟೇ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಬಿಡ್ತೀವಿ. ಬಟ್ ಅದಲ್ಲ, ಅದ್ರ ಒಳಗಡೆ ಹೋದಾಗ ಎಷ್ಟೋ ಜನ ಪೊಲೀಸರು ನಿಜವಾಗ್ಲೂ ಜನರಿಗೆ ಹೆಲ್ಪ್ ಮಾಡುವಂಥವ್ರು ಇದ್ದಾರೆ. ಕಳ್ಳರಿಗೆ ಏನೆಲ್ಲ ಪರಿವರ್ತನೆಗಳಾಗುತ್ತೆ, ಅವ್ರನ್ನ ಸರಿ ಮಾಡ್ತಾ ಮಾಡ್ತಾ ಇವ್ರ ಮೇಲೆ ಆ ಪರ್ಸನಾಲಿಟಿ ಓವರ್ಲ್ಯಾಪ್ ಆಗ್ಬೋದು, ಇವ್ರಿಗೆ ನೆಗೆಟಿವಿಟಿಗಳು ಬರ್ಬೋದು, ಅದರಿಂದ ಅವ್ರು ಹೆಂಗೆ ಓವರ್ಕಮ್ ಮಾಡ್ತಾರೆ.
ಬರ್ಬೋದು.
ಅದಕ್ಕೆ ಅಂತ ಯಾವುದೇ ಕಾರ್ಯಕ್ರಮಗಳಿಲ್ಲ ಅವ್ರಿಗೆ ವರ್ಕೌಟ್ ಮಾಡೋದಕ್ಕಾಗಲಿ ಅಥವಾ ಅವ್ರಿಗೆ ಮೆಂಟಲಿ ಆಗೋ ಸ್ಟ್ರೆಸ್ಗಳನ್ನು ಸರಿ ಮಾಡ್ಕೊಳ್ಳೋದಕ್ಕಾಗಲಿ.
ಹೌದು ಹೌದು,
ಇದೆಲ್ಲ ವಿಷಯಗಳು ತಂದಾಗ ನನಗೆ ಇದೊಂದು ಅದ್ಭುತ ಕತೆ. ನಾನು ಅದಕ್ಕೆ ಅವ್ರು ಹೇಳ್ತಾ ಇರ್ತೀನಿ, ಇದು ನಾವು ಪೊಲೀಸರ ಫ್ಯಾಮಿಲಿಗಳಿಗೆ ಇದನ್ನು ಡೆಡಿಕೇಟ್ ಮಾಡ್ಬೇಕಿಂತ ಅಂತ ಅನ್ಕೊಂಡು ನಾನು ಹೇಳ್ತಿರ್ತೇನೆ ಅವ್ರಿಗೆ.
ಮೇಡ. ಆಮೇಲೆ ಅದನ್ನು ಭಾಳ ಹ್ಯೂಮರಸ್ ಆಗಿ ಮಾಡಿದ್ದಾರೆ. ನಿಮ್ಮಲ್ಲಿ ಇರೋ ಒಂದು ಹ್ಯೂಮರ್ ಎಲಿಮೆಂಟ್ ಇದೆಯಲ್ಲ, ಆಮೇಲೆ ಪೊಲೀಸ್ ಹ್ಯೂಮರ್ ಅಂತ ಒಂದಿದೆ, ಹಳೆಯ ಕಾಲದ್ದು, ಪೊಲೀಸ್ ಒದಿಯೋದು, ಈ ಥರದ್ದು, ಅವ್ನು ಕಳ್ಳರ ಹಿಂದೆ ಹೋಗಿ ಏನೋ ತಪ್ಪಿಸ್ಕೊಳ್ಳೋದು, ಈ ಥರದ್ದೆಲ್ಲ ಹಳೆಯ ಹ್ಯೂಮರ್ ಎಲ್ಲ.
ಹಾಂ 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 ಹಾಂ
ಇದು ಫ್ರೆಶ್ ಹ್ಯೂಮರ್ ಇದೆ ಇಲ್ಲಿ.
ಎಸ್ ಎಸ್ ಹೌದು.
ಆ ಪೊಲೀಸ್ ಹ್ಯೂಮರಲ್ಲಿ ಪೊಲೀಸ್ ಸ್ಟೇಷನ್ ನಡೆಯುವಂಥ ಹಾಸ್ಯ ಸನ್ನಿವೇಶಗಳಿದಾವಲ್ಲ, ಅವ್ರದ್ದು ಮನೆಯದೆಲ್ಲ ಭಾಳ ಚೆನ್ನಾಗಿದೆ ಅದು.
ಆ ತಿನ್ನೋ ಪ್ರಾಸೆಸ್ ಒಂದು ಮಾತ್ರ ಭಾಳ ಬ್ಯೂಟಿಫುಲ್ ಆಗಿ ಫಿಲ್ಮಲ್ಲಿ ಬಂದಿರೋದು ಇದೆಯಲ್ಲ, ತಿಂಡಿ ಇಟ್ಟು ಒಂದು ಕೇಸ್
ಹೌದೌದೌದು.
ಅದ್ಭುತವಾದ ಕ್ಯಾಸ್ಟಿಂಗ್ ಇದೆ. ಅದರಿಂದ ಈ ಸಿನಿಮಾ ಬಿಡಿ, ಅದು ಪಕ್ಕಾ ಸಿನಿಮಾ ಅದು.
ಹಾ, ಈ ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ತೀವಲ್ಲ.
ಅಂದರೆ ನೀವು ಹೇಳ್ತೀರಲ್ಲ ಕಮರ್ಷಿಯಲ್. ಬಟ್ ಈಗ ನಿಮಗೆ ಇವರಿಬ್ಬರಿಗೆ ಮುಖ್ಯವಾಗಿ ಒಂದು ಸಿನಿಮಾ ಮಾಡಿ ಇದನ್ನು ಹೊರಗಡೆ ಕರ್ಕೊಂಡೋಗಿ ಮತ್ತೆ ಈಚೆ ಇಲ್ಲಿ ತಗೊಂಬರೋದು ಇದೆಯಲ್ಲ, ಅಂದರೆ ವಿದೇಶ ಪ್ರಯಾಣ ಮಾಡಿಸಿ ಮತ್ತೆ ಇಲ್ಲಿ ಕರ್ಕೊಂಬರೋದು. ಈಗ ವಿದೇಶದಲ್ಲಿ MBA ಓದಿ ಇಲ್ಲಿ ಬರ್ತಾರೆ, ಸೊ ಆ ಥರ ಇದು. ಸೊ ಈ ಪ್ರೋಸೆಸ್ ಹೆಂಗೆ ಹೊಳೆಯಿತು ಮತ್ತು ಯಾಕೆ ಬೇಕಾಯ್ತು ಅಂತ?
ಅದೇ ನಾನು ಸಿನಿಮಾ ಮಾಡೋಕ್ಕಿಂತ ಮುಂಚೆ ಈ ತಿಥಿ ಅನ್ನೋದು ನಮಗೊಂದು ರೋಡ್ ಮ್ಯಾಪ್ ಹಾಕೊಟ್ಟಿತ್ತು, ನನಗೆ ಅದ್ರದ್ದೊಂದು ರೋಡ್ ಮ್ಯಾಪ್ ಇತ್ತು. ಸೊ ವರ್ಕ್ ಇನ್ ಪ್ರೋಗ್ರೆಸ್ ಅನ್ನೋದು ನಮಗೆ ಗೇಟ್ ವೇ ಇಂಡಿಯಾದಲ್ಲಿ. ಸೊ ನಾವು ಸಿನಿಮಾ ರಫ್ ಕಟ್ಟಲ್ಲಿದ್ದಾಗೆ ನಾವು ಅದಕ್ಕೆ ಸಬ್ಮಿಟ್ ಮಾಡಿದ್ರೆ ಅಲ್ಲಿ ಸೆಲೆಕ್ಟ್ ಮಾಡಿ ಒಂದು 5 ಜನ ಇಂಟರ್ನ್ಯಾಷನಲ್ ಮೆಂಟರ್ಸ್ಗಳು ನಮಗೆ ಇದನ್ನು ಇಂಟರ್ನ್ಯಾಷನಲ್ ಆಡಿಯನ್ಸ್ ನೋಡೋಕ್ಕೆ ಯಾವ ಥರ ಎಡಿಟ್ ಮಾಡಬಹುದು ಅಂತ. ಈಗ ನಾವು ನಮ್ಮ ಆಡಿಯನ್ಸಿಗೆ ನಮ್ಮ ಪರ್ಸ್ಪೆಕ್ಟಿವಲ್ಲಿ ಎಡಿಟ್ ಮಾಡ್ತೀವಿ. ಸೊ ಅಲ್ಲಿ ಒಂದು ಸ್ವಲ್ಪ ಅದು ಬೇರೆ ಶೇಪ್ ತೊಗೊಳುತ್ತೆ, ಮತ್ತು ಅವರು ಒಂದಷ್ಟು ಸಜೆಸ್ಟ್ ಮಾಡ್ತಾರೆ ಈ ಸಿನಿಮಾನ ಈ ಥರ ಫೆಸ್ಟಿವಲ್ ಅವರು ತೊಗೊತಾರೆ ಅಂತ. ಸೊ ನಂದು ಅಲ್ಲಿ ಹೋಗಿದ್ರಿಂದ ನಂದು ಬೂಸಾನ್ ಅವರು ಅಲ್ಲಿಂದ ನನ್ನ ಸಿನಿಮಾನ ಇನ್ವೈಟ್ ಮಾಡಿದ್ರು ಅಲ್ಲಿ. ಸೊ ಮತ್ತು ಬೂಸಾನಲ್ಲಿ ನಂದು ವಿನ್ ಆಗಿದ್ದಕ್ಕೆ ಇನ್ನೊಂದಷ್ಟು ಜನ ಎಲ್ಲ ಇನ್ವೈಟ್ ಮಾಡ್ತಾ ಹೋದರು.
ಇವನ್ ಆ ಪ್ರಾಸೆಸ್ ಆ್ಯಕ್ಚುಲಿ ಪೆಡ್ರೋ ಆಲ್ರೆಡಿ ನಮಗೆ ಆಸ್ ಎ ಪ್ರೊಡಕ್ಷನ್ ಹೌಸ್ ಸುತ್ತಮುತ್ತ ನಮ್ಮ ಪೆಡ್ರೋ ಕೂಡ ಒಂದು ದಾರಿ ಮಾಡಿಕೊಟ್ಟಿದ್ದು.
ಓಕೆ.
ಪೆಡ್ರೋ ಆಲ್ರೆಡಿ ಫಿಲ್ಮ್ ಬಜಾರಲ್ಲಿ ವಿನ್ ಆಗಿತ್ತು, ಗೋಸ್ಟ್ ಕಾನ್ ಸೆಲೆಕ್ಟ್ ಆಗಿತ್ತು.
ಹ್ಞೂ ಹ್ಞೂ
ಕೋವಿಡಿಂದ ಆ್ಯಕ್ಚುಲಿ ನಮ್ಗೆ ಅದು ತುಂಬ ಚೆನ್ನಾಗಿ ಆಗುತ್ತೆ ಅನ್ಕೊಂಡ್ವಿ. ಕೋವಿಡಿಂದಾಗಿ ನಮಗೆ ಕೋವಿಡ್ ಬಿಫೋರ್ ಆಗಿರೋದಿಲ್ಲ, ಕೋವಿಡಿಂದಾಗಿ ಅಲ್ಲಿ ಫೆಸ್ಟಿವಲ್ ಫಾರ್ಮೆಟ್ ಚೇಂಜ್ ಆಗ್ಬಿಡ್ತು ವಾಪಸ್.
Director fort night short list ಆಗಿತ್ತು.
ಓಕೆ.
ಆಗಿತ್ತು. <laughs> ನಾವು ತುಂಬ ಹೋಪಲ್ಲಿ ಇದ್ವಿ, ಬಟ್ ಕೋವಿಡಿಂದಾಗಿ ಅಲ್ಲಿ ಚೇಂಜ್ ಆಯ್ತು. ಸೊ ಶಿವಮ್ಮ ಮಾಡ್ತಾ ನಮಗೆ ತುಂಬ ಕಷ್ಟನೂ ಅಲ್ಲ ಕಂಪ್ಯಾರಿಟಿವ್ಲಿ. ಆಲ್ರೆಡಿ ಎಲ್ಲೆಲ್ಲ ಹೋಗಿ ಬಂದಿದೆ. ಇದು ಹೋದ ತಕ್ಷಣ ಪ್ರೊಡಕ್ಷನ್ ಹೌಸು ಚೂರು ರೆಕಗ್ನೈಸ್ ಮಾಡೋಕೆ ಶುರು ಮಾಡಿದ್ರು. ಆ್ಯಂಡ್ ಹೋಗ್ತಾ ಆಲ್ರೆಡಿ ಸೇಮ್ ಟೀಮ್ ಅನ್ನೋ ಥರ ಫೀಲ್ ಇತ್ತು. ಫಿಲ್ಮ್ ಬಜಾರಲ್ಲಿ ಬೇರೆಯವರೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಮಾಡೋಕೆ ಶುರು ಮಾಡಿದ್ರು. ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ NFDC through ಈ ಥರ ಫಿಲ್ಮ್ ಮೇಕರ್ಸ್ಗಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಇವನ್ ಸಿನಿಮಾ ಬೂಸಾನಿಗೆ ಹೋಗಿ ಬಂದಿತ್ತು. ಸೊ ಅದನ್ನ ನೋಡಿ ನಾನು ಅಪ್ಲೈ ಮಾಡಿದ್ದೆ. ಫಸ್ಟ್ ಇವನ್ ರೆಡ್ ಕಾರ್ಪೆಟಲ್ಲಿ ವಾಕ್ ಮಾಡ್ಕೊಂಡ್ ಬಂದಾಗ ಅದು ಫುಲ್ ಹವಾ ಇದು ಮಾಡಿತ್ತು. ಅಂದರೆ ನಾವೆಲ್ಲ ಕೊರಿಯನ್ ಸಿನಿಮಾ ನೋಡ್ತೀವಿ, ಇವನ್ ಯಾರೋ ಇವನೇ ಸಿನಿಮಾ ಬಿಟ್ಟು ಕೊರಿಯಾಗ ಹೋಗೋನೆ ಅನ್ನೋ ಥರ ಎಲ್ಲ ಬಂದಿತ್ತು.
ಅಂದರೆ ಸರ್, ಅದು ಅಂದರೆ ಈ ಫೆಸ್ಟಿವಲ್ ಇದೊಂದು ಮಿತ್ ಇದೆಯಲ್ಲ, ಅದನ್ನು ನಾವು ಫಸ್ಟ್ ಹೊಡಿಬೇಕು. ಈ ಫೆಸ್ಟಿವಲ್ಗೆ ಏನೋ ಸಿನಿಮಾ ಮಾಡ್ಬಿಡ್ತೀವಿ ಅಥವಾ ನಾವೇನೋ ಸ್ಕೀಮ್ ಇದು ಅಂತ ಅವ್ರಿಗೇನೋ ತೋರ್ಸೋಕ್ಕೋಸ್ಕರ ನಾವು ಹಂಗಲ್ಲ, ನಾವು ಇದೇ ಸಿನಿಮಾನೇ ನೋಡ್ಕೊಂಡು ಬೆಳೆದವರು. 90ಸಲ್ಲಿ ಏನೇನು ಸಿನಿಮಾ ಬರ್ತಿತ್ತೋ ನಮಗೂ ಅದೇ ಸಿನಿಮಾ. ಯಾವುದೋ ಒಂದು ಪಾಯಿಂಟಲ್ಲಿ ನಮ್ಗೆ ಇನ್ಯಾವುದೋ ಹೊರಗಿಂದ ಯಾವುದೋ ಒಂದು ಸಿನಿಮಾ ನೋಡ್ಬಿಡ್ತೀವಿ, ಓ ಇದು ಸಿನಿಮಾನ ಅಂತ ಅನ್ಸುತ್ತೆ. ಆವಾಗ ನಮ್ಮ ಹತ್ರದ್ದೇ ಇದ್ದಿದ್ದು ಒಂದು ಕತೆ ಇದು ಸಿನಿಮಾ ಆಗ್ಬೋದಲ್ಲ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ. ಅದು ಮಾಡಿದವಾಗ ಅದು ನಾವು ಸಿನಿಮಾ ಮೀಡಿಯಮ್ಮಿಗೆ ತುಂಬ ಪ್ಯೂರೆಸ್ಟ್ ಆಗಿರೋದ್ರಿಂದ ಅದು ಫೆಸ್ಟಿವಲ್ಲಿಗೆ ಹೋಗುತ್ತೆ.
ಬಟ್ ನಾವು ಅದನ್ನು ಯೋಚನೆ ಮಾಡಿ ಮಾಡೋದಿಲ್ಲ, ಇದು ಫೆಸ್ಟಿವಲ್ಗೆ ಮಾಡೋಣ, ನಾವೊಂದು ಗಟ್ಟಿ ಕತೆ ಇಟ್ಕೊಂಡೆ ಈಗ ಆ ಕತೆ ಹೇಳಬೇಕು ಅಂತಲೇ ಸಿನಿಮಾ ಮಾಡೋಕೆ ಹೊರಟಿರೋದು. ಅದು ಸಿಕ್ತು ನಮಗೆ ಆ ವೆನ್ಯೂಗಳೆಲ್ಲ.
ಅಲ್ಲ, ಬಟ್ ಮುಖ್ಯವಾಗಿ ಏನಂದರೆ ನೀವಿಬ್ಬರು ಮಾತಾಡೋದು ನೋಡಿದ್ರೆ ಈ ಸಿನಿಮಾದ ಬಗ್ಗೆ ನೀವು ಸಾಕಷ್ಟು ಅಧ್ಯಯನ ಮಾಡೇ ಬಂದಿದ್ದೀರಿ. ನೀವು ಈ ಫಿಲ್ಮ್ ಕ್ಷೇತ್ರಕ್ಕೆ ಬಂದ್ರಲ್ಲ, ಈ ಸ್ಟಡಿ ಮಾಡಿಕೊಂಡು ಹಿಂಗೆ ಮಾಡಬೇಕು ಅಂತ, ಇದಕ್ಕೆ ಎಷ್ಟು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ರಿ?
ನಾನು ಪ್ಯಾರಲಲ್ಲಿ ಮಾಡ್ತಾ ಬಂದಿರೋದು, ಅಂದರೆ ನಾನು ಐಟಿಲ್ ಅದು ಮಾಡ್ತಾ ಸಿನಿಮಾ ಒಂದು ಸ್ವಲ್ಪ ಆಸಕ್ತಿ ಅದ್ರ ಮೇಲೆ ಜಾಸ್ತಿ ಹುಟ್ಟು, ಮತ್ತು ಒಂದಷ್ಟು ಫಿಲ್ಮ್ ಮೇಕರ್ಸ್ಗಳು ನಮ್ಗೆ ಇನ್ಸ್ಪೈರ್ ಮಾಡಿಬಿಡ್ತಾರೆ. ನಾವು ಅವ್ರದ್ದು ಫಿಲ್ಮೋಗ್ರಫಿ ಎಲ್ಲ ನೋಡ್ತಾ ಬರ್ತೀವಿ. ಈಗ ಒಂದಷ್ಟು ನನಗೆ ಲಾರ್ಸ್ ವಾನ್ ಟ್ರಯರ್ ಅನ್ನೋ ಡ್ಯಾನಿಶ್ ಫಿಲ್ಮ್ ಮೇಕರ್ ತುಂಬ ಇಷ್ಟ. ಅವ್ರದ್ದು ಎಲ್ಲ ಸಿನಿಮಾನೂ ನೋಡ್ತೆ. ಅವ್ರು ಹೆಂಗೆ ಒಂದು ಸಿನಿಮಾಯಿಂದ ಇನ್ನೊಂದು ಸಿನಿಮಾಗೆ ಅಪ್ಗ್ರೇಡ್ ಆಗ್ತಾ ಹೋದರು.
ಓಕೆ
ಮತ್ತು ಅದೇ ಥರ ಸುಮಾರು ಜನ, ಅಬ್ಬಾಸ್ ಕಿರೋಸ್ತಮಿ, ಅಸ್ಗರ್ ಫರಾದಿ, ಸೊ ಮತ್ತು ಒಂದಷ್ಟು ಕೊರಿಯನ್ನು, ಇರಾನಿಯನ್ನು ಮತ್ತು ಈ ಥರದ ಸಿನಿಮಾಗಳನ್ನೆಲ್ಲ ಫಾಲೋ ಮಾಡ್ತಾ ಹೋದಾಗ ನಮಗೆ ಸ್ಟಡಿ ಮೆಟೀರಿಯಲ್ ಅಂದರೆ ಅವ್ರದ್ದೇ, ಅವ್ರ ಸಿನಿಮಾಗಳೇ.
ಓಕೆ
ಸೊ ಅಂದರೆ ಅವ್ರ ಅಸ್ಗರ್ ಫರಾದಿ ಅವ್ರದ್ದು ತುಂಬ ಕಮರ್ಷಿಯಲೈಸ್ಡ್ ಥ್ರಿಲ್ಲರ್ ಫಿಲ್ಮ್ ಥರನೇ ಇರುತ್ತೆ. ಅಂದರೆ ಬಟ್ ಅವ್ರ ಮ್ಯೂಸಿಕ್ ಹಾಕಿ ಟಿಪಿಕಲ್ ಮೈನ್ ಸ್ಟ್ರೀಮ್ ಥರ ಇಲ್ಲದೆ ಹೋದರು ರಿಯಲಿಸ್ಟಿಕ್ ಡ್ರಾಮಾ ಥರನೇ ಮಾಡಿಕೊಂಡು ನಿಮ್ಮ ಕೊನೆವರೆಗೂ ಕುತ್ಕೊಳೋ ಥರ ಹೇಳ್ತಾರೆ. ಸೊ ನನ್ನ ಎಜುಕೇಷನ್ ಅಂತದ್ದು ಸಿನಿಮಾ ನೋಡು.
ನೋಡಿ ಬಂದೆ. ನಿಮ್ಮದು?
ಸಿನಿಮಾ ನೋಡೇವಿ. ನಂದಂತೂ ಅಂದರೆ ಗೂಗಲ್ ಮ್ಯಾಪಲ್ಲಿ ಇಲ್ದಿರೋ ಹಳ್ಳಿಯಿಂದ ಬಂದವನು ನಾನು. ಬೆಂಗಳೂರಿಗೆ ನನಗೆ ಸಂಬಂಧನೇ ಇರಲಿಲ್ಲ. ಸೊ ನನಗೆ ಆ್ಯಕ್ಚುಲಿ ನಾನು ಪ್ರಿಂಟ್ ಮೀಡಿಯಾಕ್ಕೆ ತುಂಬ ಚಿರಋಣಿ. ನಾನು ಸೆಕೆಂಡ್ PU ಇದ್ದವಾಗ ಈ ಸಂಡೇ ಒಂದು ಹೊರಗಿನ ಒಂದು ಸಿನಿಮಾದ ಬಗ್ಗೆ ಬರೀತಾಯಿದ್ರು. ಅದು ಯಾವ ಪೇಪರ್ ಅಂತ ನನಗೆ ನೆನಪಿಲ್ಲ. ಅಬ್ಬಾಸ್ ಕಿರೋಸ್ತಾಮಿ ಕ್ಲೋಸಪ್ ಬಗ್ಗೆ ಬರ್ತಿದ್ರು ಅದರಲ್ಲಿ. ಇದು ಈ ಸಿನಿಮಾ, ಇದ್ರ ಕತೆ ಹಿಂಗೆ ಇದೆಲ್ಲ. ಅದು ಯೂಟ್ಯೂಬಲ್ಲಿ ಒಂದು ಕೆಟ್ಟ ಪ್ರಿಂಟ್ ನೋಡಿದೆ ನಾನು. ಅದನ್ನು ನೋಡಿ ಇದು ಅಂದರೆ ಸಿನಿಮಾ ಅನ್ನೋದೊಂದು ಹಿಂಗೂ ಮಾಡ್ಬೋದಾ ಅಂತ ಶುರುವಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.